ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. 50% ಟ್ಯಾರಿಫ್ ಹಾಕಿಬಿಟ್ಟಾರೆ, ಭಾರತದ ವಾಣಿಜ್ಯ ವ್ಯವಹಾರವೆಲ್ಲ ಮುಳುಗಿ ಹೋಯಿತು, ಉದ್ಯಮಿಗಳೆಲ್ಲ ಬೀದಿಗೆ ಬಂದುಬಿಟ್ರು. ಅಲ್ಲಿ ಸೂರತ್ನಲ್ಲಿ ವಜ್ರದ ವ್ಯಾಪಾರಿಗಳೆಲ್ಲ ಲಕ್ಷಗಟ್ಟಲೆ ಜನರನ್ನ ಕೆಲಸದಿಂದ ಕಿತ್ತಾಕ್ತಾ ಇದ್ದಾರೆ, ಜವಳಿ ಉದ್ಯಮ ಮುಳುಗಿ ಹೋಗ್ಬಿಡತ್ತೆ. ಈ ರೀತಿಯಾದಂಥ ನರೇಟಿವನ್ನು ಸೃಷ್ಟಿ ಮಾಡುವ ಕೆಲಸ ನಿರಂತರವಾಗಿ ನಡೀತಾ ಇದೆ. ಸ್ವಾಭಾವಿಕವೂ ಹೌದು, ಅಮೆರಿಕೆಯಂಥ ಬೃಹತ್ ರಾಷ್ಟ್ರ ಆಮದು ಸುಂಕವನ್ನು ಈ ಮಟ್ಟಿಗೆ ಏರಿಸಿದಾಗ ಅಲ್ಲಿಯ ಪ್ರಜೆಗಳ ಮೇಲೆ ಅದರ ಒತ್ತಡ ಆಗಿ ದುಬಾರಿ ಆಗುವುದರಿಂದ ನಮ್ಮ ಉತ್ಪನ್ನಗಳನ್ನು ಅವರು ಖರೀದಿಸುವುದಿಲ್ಲ, ನಮ್ಮ ಉತ್ಪನ್ನಗಳನ್ನು ಅಲ್ಲಿಯ ಗ್ರಾಹಕರು ಖರೀದಿಸುವುದಿಲ್ಲ ಅಂದಾಗ ಅಲ್ಲಿ ವಾಲ್ಮಾರ್ಟ್ನಂಥ ಸಂಸ್ಥೆಗಳು, ಬೇರೆ ಬೇರೆ ಸಂಸ್ಥೆಗಳು, ಅಲ್ಲಿರುವಂಥ ವಾಣಿಜ್ಯೋದ್ಯಮಿಗಳು ಯಾರು ಭಾರತದ ಸರಕನ್ನು ಖರೀದಿ ಮಾಡುವಂಥ ಧೈರ್ಯವನ್ನು ಮಾಡೋದಿಲ್ಲ, ಸ್ವಾಭಾವಿಕವಾಗಿರೋ ಮಾತು. ಆದರೆ ಭಾರತ ದೇಶ ಇದಕ್ಕೆ ಹೇಗೆ ಪ್ರತಿಕ್ರಿಯಿಸಿದೆ ಅನ್ನೋದು ಭಾಳ ಮುಖ್ಯವಾದದ್ದು. PiyushGoel ಅವರು ನಿರಂತರವಾಗಿ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಮೋಸ್ಟ್ ಎಫಿಷಿಯಂಟ್ ಮಿನಿಸ್ಟರ್, ಯಾವುದೇ ಕೆಲಸವನ್ನು ಅತ್ಯಂತ ದಕ್ಷತೆಯಿಂದ, ಪರಿಶ್ರಮದಿಂದ, ಜಾಣ್ಮೆಯಿಂದ ನಿಭಾಯಿಸುವಂಥ ವ್ಯಕ್ತಿ. ನಾನು ಇತ್ತೀಚಿನ ದಿನಗಳಲ್ಲಿ ನೋಡಿದಂಥ ಅಗ್ರೆಸಿವ್ ಆದಂಥ ನಾಯಕತ್ವ ಹೊಂದಿರುವಂಥ ವ್ಯಕ್ತಿ. ನಾನೇನೋ ಒಬ್ಬ ಮಾರ್ವಾಡಿ ಥರ ಇದ್ದಾರಲ್ಲ ಇವರು ಅಂತ ಅಂದ್ಕೊಂಡಿದ್ದೆ ನಾನು PiyushGoel. ಆದರೆ ಅವರ ಶೈಲಿ ಇದೆಯಲ್ಲ, ವ್ಯಾವಹಾರಿಕ ಶೈಲಿ ನೋಡಿ, ಇಲ್ಲಿವರೆಗೂ ಅವರು ಅಮೆರಿಕೆಗೆ ಒಂದು 3-4 ಟ್ರಿಪ್ ಹೋಗಿ ಬಂದರು, ಹೇಗಾದರೂ ಮಾಡಿ ಈ ಡೀಲನ್ನು ಫೈನಲ್ ಮಾಡಿಬಿಡೋಣ ಅಂಥೇಳಿ. ಒಂದೇ ಒಂದು ಸಲವೂ ಅನಗತ್ಯವಾದ ಹೇಳಿಕೆಯನ್ನು ಅವ್ರು ಕೊಟ್ಟಿಲ್ಲ. ಟ್ರಂಪ್ ಬಗ್ಗೆ ಒಂದು ಶಬ್ದ ಮಾತಾಡಿಲ್ಲ. ನಿರಂತರವಾಗಿ ಅಮೇರಿಕೆಯ ಕಾಮರ್ಸ್ ಮಿನಿಸ್ಟ್ರಿ ಜೊತೆಗೆ, ಅಲ್ಲಿಯ ಉಳಿದ ಇಲಾಖೆಗಳ ಜೊತೆ ನಿರಂತರವಾಗಿ ಸಂವಹನದಲ್ಲಿದ್ದಾರೆ. ಗುಪ್ತಗಾಮಿನಿಯ ಹಾಗೆ ಕೆಲಸ ಮಾಡ್ತಾ ಇದ್ದಾರೆ. ಯಾರಿಗೂ ಗೊತ್ತೇ ಆಗೋದಿಲ್ಲ ಇವರು ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ. ಡಾಕ್ಟರ್ ಜೈಶಂಕರ್ ಒಬ್ಬ ವಿದೇಶಾಂಗ ಸಚಿವನಾಗಿ ನಿರಂತರವಾಗಿ ಅಮೇರಿಕೆಯ ಮೇಲೆ ಪ್ರಹಾರವನ್ನು ಮಾಡ್ತಾನೆ ಇದ್ದಾರೆ. ಯಾವ ಮಟ್ಟಿಗೆ ಪ್ರಹಾರ ಮಾಡ್ತಾ ಇದ್ದಾರೆ ಅಂದರೆ ಅಮೇರಿಕೆ ಮುಟ್ಟಿ ನೋಡ್ಕೋಬೇಕು ಆ ಮಟ್ಟಿಗೆ ಮಾಡ್ತಾ ಇದ್ದಾರೆ. ಕೊನೆಗೆ ಎಲ್ಲಿಗೆ ಬಂದು ನಿಂತಿದ್ದಾರೆ ಡಾಕ್ಟರ್ ಜೈಶಂಕರ್ ಅಂತಂದರೆ, ವ್ಯಕ್ತಿಗತವಾಗಿ ಡೊನಾಲ್ಡ್ ಟ್ರಂಪನ್ನು ಟೀಕೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಇಲ್ಲಿವರೆಗೂ ಅವ್ರು ಮಾಡ್ತಿರಲ್ಲ. ಹೇಳ್ತಾರೆ, ಅಮೆರಿಕೆ ಇಷ್ಟು ರಾಷ್ಟ್ರಪತಿಗಳನ್ನು ನಾನು ನೋಡಿದ್ದೇನೆ, ಯಾವ ರಾಷ್ಟ್ರಪತಿಯು ಇಷ್ಟೊಂದು ಸಡಿಲವಾಗಿ, ಇಷ್ಟೊಂದು ಹಗುರವಾಗಿ, ಇಷ್ಟೊಂದು ನಿಕೃಷ್ಟವಾಗಿ ಮಾತನಾಡಿದ್ದನ್ನು ನಾನು ಕೇಳಿಯೇ ಇಲ್ಲ. ಅಮೇರಿಕೆಯ ಅಧ್ಯಕ್ಷನ ಸ್ಥಾನ ಘನತೆ ಅಂತ ದೊಡ್ಡದು, ಈ ರೀತಿಯ ಮಾತುಗಳನ್ನು ನಾನು ನಿರೀಕ್ಷೆ ಮಾಡಿರಲಿಲ್ಲ ಅಂತ ವಿದೇಶಾಂಗ ಸಚಿವರಾಗಿ ಡಾಕ್ಟರ್ ಜೈಶಂಕರ್ ಅವರು ಡೊನಾಲ್ಡ್ ಟ್ರಂಪ್ ಬಗ್ಗೆ ಹೇಳ್ತಾರೆ. ಭಾರತ ದೇಶದಲ್ಲಿ ಇರುವಂಥ ಸಚಿವರು ಅದು ನರೇಂದ್ರ ಮೋದಿಯವರ ಸಂಪುಟದಲ್ಲಿರುವ ಸಚಿವರ ಮಾತು ಇದೆಯಲ್ಲ, ಅದನ್ನು ತುಂಬ ಹಗುರವಾಗಿ ಯಾರೂ ಪರಿಗಣಿಸಲಿಕ್ಕೆ ಸಾಧ್ಯವೇ ಇಲ್ಲ. ವಿವೇಚನಾಯುಕ್ತವಾದದ್ದು, ವಿವೇಕಯುಕ್ತವಾದಂಥ ಮಾತುಗಳನ್ನು ಆಡ್ತಾರೆ. ವಿಷಯಕ್ಕೆ ಬರೋಣ. ವಿಷಯ ಈಗ ಅಮೆರಿಕ 25% ಅಡಿಷ್ನಲ್ ಟ್ಯಾರಿಫನ್ನು ಭಾರತದ ಮೇಲೆ ಹೇರಿರೋದು. ನಿಮಗೆ ಈಗಾಗಲೇ ಹೇಳಿದ್ದೇನೆ, ಭಾರತದ ಯಾವುದೇ ಮೆಟಲ್ಸ್ ಮೇಲೆ ಹೆಚ್ಚುವರಿ ತೆರಿಗೆಯನ್ನು ಹೇರಿಲ್ಲ, ಟ್ಯಾರಿಫನ್ನು ಹೇರಿಲ್ಲ. ಭಾರತದ ಔಷಧಿಗಳ ಮೇಲೆ ಯಾವುದೇ ಟ್ಯಾರಿಫನ್ನು ಹೇರಿಲ್ಲ. ಆಟೋಮೊಬೈಲ್ನ ಕೆಲವು ಉತ್ಪನ್ನಗಳ ಮೇಲೆ ಹೇರಿಲ್ಲ. ಜವಳಿ ಉದ್ಯಮದ ಮೇಲೆ, ವಜ್ರದ ಆಭರಣಗಳ ಮೇಲೆ, ಬೇರೆ ಬೇರೆ ವಸ್ತುಗಳ ಮೇಲೆ ಟ್ಯಾರಿಫನ್ನು ಹೇರಲಾಗಿದೆ. ನಾವು ಎಷ್ಟು ಅವ್ರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ವಿ ಅನ್ನೋದು ಭಾಳ ಮುಖ್ಯ ಆಗಿದ್ದು. ನಾವು ಅಮೆರಿಕೆಗೆ ನಮ್ಮ ಜವಳಿ ಉದ್ಯಮದಿಂದ ಇಲ್ಲಿವರೆಗೂ ನಾವು ರಫ್ತು ಮಾಡ್ತಾ ಇದ್ದದ್ದು 29%. ನಮ್ಮ ಒಟ್ಟು ಉತ್ಪಾದನೆ 29% ಅಮೆರಿಕೆಗೆ ರಫ್ತಾಗಿ ಹೋಗ್ತಾ ಇತ್ತು. ಹೇಗೆ ರಫ್ತಾಗ್ತಾ ಇತ್ತು ಅಂದರೆ, ಅಮೆರಿಕೆಯ ಬ್ರ್ಯಾಂಡುಗಳನ್ನು ಸ್ಯಾಂಪಲ್ಗಳು ಭಾರತಕ್ಕೆ ಬರ್ತವೆ, ಭಾರತದಲ್ಲಿ ಅದೇ ರೀತಿಯ ಮಾದರಿಯಲ್ಲಿ ಬಟ್ಟೆಗಳನ್ನು ತಯಾರು ಮಾಡಲಾಗತ್ತೆ, ಅವ್ರು ಹೇಳಿರೋ ಬ್ರ್ಯಾಂಡಿನ ಸ್ಟಿಕ್ಕರ್ ಹಾಕಲಾಗತ್ತೆ, ಅವ್ರು ಹೇಳಿರುವ ದರವನ್ನು ಅದ್ರ ಮೇಲೆ ಸ್ಟಿಕ್ಕರ್ ಹಾಕಲಾಗತ್ತೆ, ಅವ್ರ ಜೊತೆ ಆಗಿರುವಂಥ ಕಾಂಟ್ರಾಕ್ಟ್ ರೇಟ್ಗೆ ಭಾರತದಿಂದ ಅಲ್ಲಿಗೆ ರಫ್ತು ಮಾಡಲಾಗತ್ತೆ. ಎಲ್ಲ ಬ್ರ್ಯಾಂಡ್ಗಳು ಅಷ್ಟೇ, ಅದೇ ಬ್ರ್ಯಾಂಡ್ ವಾಪಸ್ ಅಮೆರಿಕದಿಂದ ಭಾರತಕ್ಕೆ ಬರ್ತವೆ, ತಯಾರಾಗಿ ಹೋಗೋದು ಭಾರತದಿಂದನೇ, ಯಾವುದೇ ಬ್ರ್ಯಾಂಡ್ ತಗೊಳ್ಳಿ. ಇದು ಇರುವಂಥ ವ್ಯವಸ್ಥೆ. ಬಾಂಗ್ಲಾದೇಶನೂ ಕೂಡ ಹೈಯೆಸ್ಟು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದದ್ದು ಅಮೆರಿಕೆಗೆ. ಅವ್ರ ಮೇಲೂ ಈಗ ಟ್ಯಾರಿಫ್ ಹೇರಿದ್ದಾರೆ, ಅದ್ರ ಬಗ್ಗೆ ಬೇರೆ ಸಂದರ್ಭದಲ್ಲಿ ಮಾತಾಡೋಣ. ನಮಗಿರುವಂಥ ಸಮಸ್ಯೆಗಳ ಬಗ್ಗೆ ಮಾತಾಡೋಣ. ಫಸ್ಟು 29% ನಮ್ಮದು ಉತ್ಪನ್ನ ಏನಿತ್ತು, ನಮ್ಮದು ರಫ್ತಾಗೋದು ಜವಳಿ ಉದ್ಯಮದ್ದು, ಅದಕ್ಕೆ ತೊಂದರೆ ಆಗಿದೆ. 29% ಉತ್ಪಾದನೆಯನ್ನು ನಿಲ್ಲಿಸಿದರೆ ನಮ್ಮ ಲಕ್ಷಾಂತರ ಕಾರ್ಮಿಕರು ಬೀದಿಗೆ ಬಂದ್ಬಿಡ್ತಾರೆ. ಜೊತೆಗೆ ಇನ್ವೆಸ್ಟ್ ಮಾಡಿದಂಥ ಬಂಡವಾಳ ಹೂಡಿದಂಥ ಉದ್ಯಮದಾರರು ಸಾಲ ಕಟ್ಟಲಿಕ್ಕಾಗಲಾರದ ಸ್ಥಿತಿಗೆ ಬಂದ್ಬಿಡ್ತಾರೆ. ಇದು ವಾಸ್ತವವಾಗಿ ಆಗುವಂಥ ಎಡವಟ್ಟು, ತೊಡಕು. ಕಾರ್ಮಿಕರಿಗೆ ಉದ್ಯೋಗವನ್ನು ಒದಗಿಸಬೇಕು, ಉದ್ಯಮೆದಾರರಿಗೆ ಇಂಥ ಸಂದರ್ಭದಲ್ಲಿ ಪರಿಹಾರ ದೊರಕಬೇಕು. ಜೊತೆಗೆ ಹೊಸ ಆವಿಷ್ಕಾರ ಮಾಡಿ, ಹೊಸ ಎಕ್ಸ್ಪ್ಲೋರ್ ಮಾಡಿ, ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡಿ ಅಲ್ಲಿ ಮಾಲುಗಳು ಹೋಗೋ ಹಾಗೆ ನೋಡ್ಕೋಬೇಕು. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಭಾರತದ ಕಾಮರ್ಸ್ ಮಿನಿಸ್ಟ್ರಿ ಒಂದು ಅಮೇರಿಕೆ 29% ರಫ್ತು ನಿಂತಿರೋದಕ್ಕಾಗಿ 40 ದೇಶಗಳಿಗೆ ರಫ್ತು ಮಾಡಲಿಕ್ಕೆ ಮಾತುಕತೆಯನ್ನು ನಡೆಸ್ತಾ ಇದೆ. ನಡೆಸಿ ಆಗಿದೆ, ನಡೆಸ್ತಾ ಇದೆ ಅಲ್ಲ, ನಡೆಸಿ ಆಗಿದೆ. ಹೇಗೆ ನಡೆಸಿದೆ? ನಮ್ಮ ಎಲ್ಲೆಲ್ಲಿ ರಾಯಭಾರಿಗಳಿದಾರೋ ಅಲ್ಲಿಯ ಕಾಮರ್ಸ್ ಮಿನಿಸ್ಟ್ರಿ ಜೊತೆ ಸಂಪರ್ಕ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ನಿರಂತರವಾಗಿ ಸಂವಹನ ಮಾಡಿ ಅಲ್ಲಿಗೆ ನಮ್ಮ ಅವರ ಬೇಡಿಕೆಯನ್ನು ನಾವು ತೆಗೆದುಕೊಂಡು ಇಲ್ಲಿಂದ ಕಳಿಸ್ಲಿಕ್ಕೆ ಬೇಕಾದಂಥ ಮೀಟಿಂಗ್ಗಳನ್ನು ಅರೇಂಜ್ ಮಾಡ್ತಾ ಇದ್ದಾರೆ. ನೇರವಾಗಿ ಒಬ್ಬ ಉದ್ಯಮೆದಾರ, ಭಾರತದ ಉದ್ಯಮದಾರ ನೇರವಾಗಿ ಇಟ್ಲಿಗೆ ಒಂದು ವಸ್ತುವನ್ನು ಕಳಿಸ್ಲಿಕ್ಕಾಗೋದಿಲ್ಲ. ಅದಕ್ಕಿಂತ ಮುಂಚೆ ಮೀಟಿಂಗ್ಗಳಾಗಬೇಕು, ರೇಟ್ಗಳು ಫಿಕ್ಸ್ ಆಗಬೇಕು, ಅವ್ರ ಬ್ರ್ಯಾಂಡ್ಗಳು ನೋಡಬೇಕು, ಅದನ್ನು ನಾವು ತಯಾರಿ ಮಾಡಿಕೊಡ್ಲಿಕ್ಕಾಗತ್ತಾ ನೋಡಬೇಕು, ಎಕನಾಮಿಕಲಿ ವಯಬಲ್ ಇದೆಯಾ ನೋಡಬೇಕು. ಇದೆಲ್ಲವನ್ನು ನೋಡಿದ ಮೇಲೆ ರಫ್ತಾಗೋದು ಓವರ್ ನೈಟ್ ಆಗಲ್ಲ. ಅದು ಒಂದು ಸಂಪರ್ಕ ತಂತು ಕಡಿದು ಹೋದ ಮೇಲೆ ಮತ್ತೊಂದು ಸಂಪರ್ಕವನ್ನು ಜೋಡಿಸಲಿಕ್ಕೆ, ಆ ಸೇತುವೆ ಉಂಟಾಗಲಿಕ್ಕೆ ಸಮಯ ಹಿಡಿತು. 1 ತಿಂಗಳು, 2 ತಿಂಗಳು, 3 ತಿಂಗಳು ಹಿಡಿತದೆ.
ಅದಕ್ಕೆ ಭಾರತ ಸರ್ಕಾರ ಏನು ಮಾಡಿದೆ? ಭಾರತ ಸರ್ಕಾರ 40 ದೇಶಗಳ ಜೊತೆ ಮಾತುಕತೆಯನ್ನು ಆಡಿದೆ. ಹೆಸರು ಹೇಳ್ತೇನೆ ನಿಮಗೆ: France, Italy, Germany, Japan, United Arab Emirates, you name the Saudi Arabia, you name the country. ಎಲ್ಲ ದೇಶಗಳಿಗೆ ರಫ್ತು ಮಾಡಲಿಕ್ಕೆ ಭಾರತ ಪ್ರಮುಖವಾದಂಥ ದೇಶಗಳಿಗೆ ರಫ್ತು ಮಾಡಲಿಕ್ಕೆ ಮಾತುಕತೆ ನಡೆಸಿ ಆಗಿದೆ. ಇದಾದ ಮೇಲೆ ಈಗೇನು ಇದ್ದಕ್ಕಿದ್ದ ಹಾಗೆ ಈ ರೀತಿಯಾದಂಥ ಆರ್ಥಿಕ ಕಗ್ಗಂಟಾಗಿದೆಯಲ್ಲ, ಈ ಸಂದಿಗ್ಧತೆಯಿಂದ ಹೊರಗೆ ಬರಲಿಕ್ಕೆ ಎಲ್ಲ ಉದ್ದಿಮೆದಾರರಿಗೆ ವಿನಾಯಿತಿಯನ್ನು ಸರ್ಕಾರ ಘೋಷಿಸ್ತಾ ಇದೆ. ಸರ್ಕಾರ ಇವರಿಗೆಲ್ಲ ಸಾಲ ಕೊಡ್ತಾ ಇದೆ, ಅದಕ್ಕೆ ಯಾವುದೇ ರೀತಿಯ ಶ್ಯೂರಿಟಿ ಇಲ್ಲ, ಭದ್ರತೆಯನ್ನು ಕೇಳುವ ಹಾಗಿಲ್ಲ. ಸರ್ಕಾರವೇ ಭದ್ರತೆಯನ್ನು ಕೊಡುತ್ತೆ. ಈಗ ನಾನೊಬ್ಬ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರರ್ ಅಂದ್ಕೊಳ್ಳಿ, ಜವಳಿ ಉತ್ಪಾದಕ ನಾನು ಲಿವೈಸೋ ಯಾವುದೋ ಒಂದು ರ್ಯಾಂಗ್ಲರೋ ಅನ್ನುವಂಥ ಜೀನ್ಸ್ ಪ್ಯಾಂಟ್ನ ತಯಾರಿ ಮಾಡಿ ಅಮೇರಿಕಾಗೆ ರಫ್ತು ಮಾಡ್ತಾಯಿದ್ದೆ. ನನ್ನ ಮಾಲು ತಯಾರಾಗಿಬಿಟ್ಟಿದೆ, ನಾನು ಕಳಿಸ್ಲಿಕ್ಕಾಗೋದಿಲ್ಲ, ನಮ್ಮವ್ರ ಮಧ್ಯೆ ರೇಟು ವ್ಯತ್ಯಾಸ ಆಗಿದೆ, ನಾವು ಕಳಿಸ್ಲಿಕ್ಕಾಗೋದಿಲ್ಲ. ಸರ್ಕಾರ ಈಗ ನನ್ನಲ್ಲಿರುವ ಮಾಲಿಗೆ ಬೇಕಾದಂಥ ಸಾಲ, ಈಗ ಮುಂದೆ ಒಂದು 3 ತಿಂಗಳು ನಡೆಸಲಿಕ್ಕೆ ಬೇಕಾಗುವಷ್ಟು ಸಾಲವನ್ನು ಬ್ಯಾಂಕ್ ಮೂಲಕ ನನಗೆ ಒದಗಿಸುವಂಥ ವ್ಯವಸ್ಥೆ ಮಾಡುತ್ತೆ. ಅಷ್ಟೇ ಅಲ್ಲ, ಆ ಸಾಲಕ್ಕೆ ಸರ್ಕಾರವೇ ಶ್ಯೂರಿಟಿ ಹಾಕುತ್ತೆ, ಭದ್ರತೆಯನ್ನು ಕೊಡುತ್ತೆ. ಅದಾದ ಮೇಲೆ ಎಕ್ಸ್ಪೋರ್ಟಿಗೆ ಯಾವ ಜೊತೆ ಒಡಂಬಡಿಕೆ ಆಗಿದೆಯೋ ಆ ದೇಶಕ್ಕೆ ಕಳಿಸ್ಲಿಕ್ಕಿರುವಂಥ ಎಲ್ಲ ವಿಂಡೋಗಳನ್ನು ಓಪನ್ ಮಾಡುತ್ತೆ. ಯಾವುದೇ ರೀತಿಯಾದಂಥ ಶುಲ್ಕ ಮತ್ತು ಯಾವುದೇ ರೀತಿಯಾದಂಥ ಕರಭಾರ ಮತ್ತು ಯಾವುದೇ ರೀತಿಯಾದಂಥ ಸರ್ಕಾರಿ ಟೇಪಿಸಮ್, ರೆಡ್ ಟೇಪಿಸಮ್ ಇದು ಯಾವುದು ಇಲ್ಲದೆ ನೇರವಾಗಿ ಭಾರತದಿಂದ ಆಯಾ ರಾಷ್ಟ್ರಗಳಿಗೆ ಹೋಗಲಿಕ್ಕೆ ವ್ಯವಸ್ಥೆ ಮಾಡುವಂಥ ಒಂದು ದೊಡ್ಡದಾದಂಥ ನೆಟ್ವರ್ಕನ್ನು PiyushGoel ಮೂಲಕ NarendraModi ಮಾಡಿಸ್ತಾ ಇದ್ದಾರೆ. ಎಂಥ ಅದ್ಭುತವಾದ ಆಲೋಚನೆ ನೋಡಿ. ಇದಕ್ಕಿಂತ ಮಜಾ ಇನ್ನೊಂದಿದೆ. ಏನು ಇಷ್ಟೆಲ್ಲ ಆಗಲಿಕ್ಕೆ ಕಾರಣ ಏನು? ನಾವು ರಷ್ಯಾದಿಂದ ತೈಲವನ್ನು ಖರೀದಿ ಮಾಡ್ತಾ ಇದ್ದೀವಿ, ಖರೀದಿ ಮಾಡಿ ಭಾರತದಲ್ಲಿ ಸಂಸ್ಕರಿಸಿ ಅದನ್ನು ಜಗತ್ತಿನ ಎಲ್ಲ ರಾಷ್ಟ್ರಗಳಿಗೆ ರಫ್ತು ಮಾಡ್ತೀವಿ ಅನ್ನೋದು ಡೊನಾಲ್ಡ್ ಟ್ರಂಪ್ಗಾಗಿರುವಂಥ ಅತಿ ದೊಡ್ಡದಾದಂಥ ವೇದನೆ, ಸಂಕಟ, ಈರ್ಷೆ, ಹಗೆ, ಉರಿ ಎಲ್ಲವೂ ಆಗಿದಾವೆ. ಯಾಕೆಂದರೆ ಆತನ ಕಂಪ್ನಿ ಯಾವುದಿದೆ, ಎಕ್ಸಾನ್ ಅನ್ನುವಂಥ ಕಂಪ್ನಿ, ಅದು 30% ಸಪ್ಲೈ ಮಾಡ್ತಾ ಇತ್ತು, 30% ಸಂಸ್ಕರಿಸಿ ತಗೋತಾ ಇತ್ತು. ಅದನ್ನು ರಷ್ಯಾದ ಜೊತೆ ಯುದ್ಧ ಶುರು ಆದಮೇಲೆ ನಿಲ್ಲಿಸಲಾಯಿತು, ಎಕ್ಸಾನ್ ಮೊಬಿಲ್ ಅಂತೇಳಿ ನಿಲ್ಲಿಸಲಾಯಿತು. ಆ ತಂತು ಕಡಿದು ಹೋಗಿದ್ದು ಭಾರತಕ್ಕೆ ಸಿಕ್ಕಿದೆ ಅನ್ನುವಂಥ ಸಂಕಟದಲ್ಲಿ ಒಬ್ಬ ನೀಚ ವರ್ತಕನ ಮನಸ್ಥಿತಿ ಡೊನಾಲ್ಡ್ ಟ್ರಂಪ್ದು. ಅದಕ್ಕೆ ನಮ್ಮ ಮೇಲೆ ಈ ರೀತಿ ತೈಲವನ್ನು ಖರೀದಿ ಮಾಡೋದು ನಿಲ್ಲಿಸಿ ನಾಳೆ ಬೆಳಿಗ್ಗೆ ಟ್ಯಾರಿಫನ್ನು ನಿಲ್ಲಿಸ್ತೀನಿ ಅಂತ ಈಗಲೂ ಅವರ ಚೇಲಾಗಳೆಲ್ಲ ಹೇಳ್ತಾ ಇದ್ದಾರೆ. ಬೇರೆ ಬೇರೆ ಚೇಲಾಗಳೇ ಇದ್ದಾರೆ ಅವ್ರಿಗೆ. ಎಲ್ಲರ ಹೆಸರು ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳಬೇಕಾದ ಅಗತ್ಯ ಅಲ್ಲ. ಭಾರತ ಅವ್ರದ್ದೇನು 2,20,000 ಬ್ಯಾರೆಲ್ ಪರ್ ಡೇ ಉತ್ಪಾದನೆ ಆಗತ್ತಲ್ಲ, ಅದರ ಬಹುಪಾಲು ಉತ್ಪಾದನೆಯನ್ನು ಭಾರತ ಮತ್ತೆ ಖರೀದಿ ಮಾಡಲಿಕ್ಕೆ ಶುರು ಮಾಡಿದೆ.
ತನ್ಮೂಲಕ ಜಗತ್ತಿನ ಇತರ ರಾಷ್ಟ್ರಗಳಿಗೆ ಕಳಿಸ್ಲಿಕ್ಕೆ, ರಫ್ತು ಮಾಡಲಿಕ್ಕೆ ಅನುಕೂಲವನ್ನು ಮಾಡಿಕೊಂಡಿದೆ. ನೋಡಿ, ಭಾರತದ ವಿದೇಶಾಂಗ ಸಚಿವಾಲಯ ಮತ್ತು ವಿದೇಶಾಂಗ ಯೋಜನೆಗಳಿರ್ತಾವಲ್ಲ, ನಡೆಯುವಂಥ ವಿದ್ಯಮಾನಗಳಿದಾವಲ್ಲ, ತುಂಬ ಇಂಟ್ರೆಸ್ಟಿಂಗ್ ಆದಂಥವು. ಭಾರತದ ರಾಜಕೀಯ ವಿಪ್ಲವಗಳೆಷ್ಟು ಮುಖ್ಯವೋ ವಿದೇಶಾಂಗ ವಿಪ್ಲವಗಳು ಕೂಡ ಭಾರತಕ್ಕೆ ಭಾಳ ಮುಖ್ಯವಾದಂಥ ವಿಚಾರಗಳು. ಈಗ ಸ್ಥಿತಿ ಹೇಗೆ ಬಂದಿದೆ ಅಂದರೆ, 2038ಕ್ಕೆ ಜಗತ್ತಿನ ಎರಡನೇ ಅತಿ ದೊಡ್ಡ ಆರ್ಥಿಕತೆಯಾಗಿ ಭಾರತ ಹೊರಹೊಮ್ಮಲಿದೆ ಅಂತ ಈಗ ವೈಶ್ವಿಕ ಮಟ್ಟದ ಆರ್ಥಿಕ ಹಣಕಾಸಿನ ಸಂಸ್ಥೆಗಳು ಪ್ರೆಡಿಕ್ಷನ್ಗಳನ್ನು ಕೊಡ್ತಾ ಇದ್ದಾವೆ. ಒಬ್ಬ ಡೊನಾಲ್ಡ್ ಟ್ರಂಪ್ ಹೋಗೋದ್ರಿಂದ 40 ಜನ ಸ್ನೇಹಿತರಾದರೆ ಹೋಗಲಿ ಬಿಡಿ ಅಲ್ವಾ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.